ಹಲೋ ಎಲ್ರಿಗೂ ನಮಸ್ಕಾರ. ಹಿಸ್ಟಾರಿಕ್ ವಿನ್ ಬಂದಿದೆ ಭಾರತದ ಕಡೆಯಿಂದ. ಸೊ edgbastonನಲ್ಲಿ ಇನ್ನೂ ಕೂಡ ಗೆದ್ದಿರಲಿಲ್ಲ ಭಾರತ ತಂಡ. ಸೊ ಇವತ್ತು ಆ ದಾಖಲೆಯನ್ನು ಮುರಿದಿದ್ದಾರೆ. Shubman Gill as a captain ಆಗಿ ಇವತ್ತು ಮೊದಲನೇ ಜಯವನ್ನು ಸಾಧಿಸಿದ್ದಾರೆ. ಸೊ ಸಖತ್ ಇನ್ಸ್ಪೈರಿಂಗ್ ವಿಕ್ಟ್ರಿ ಬಂದಿದೆ ಭಾರತ ತಂಡದಿಂದ. ಮೊದಲ ಮ್ಯಾಚ್ ಸೋತ ಬಳಿಕ ಈ ಥರ ಇನ್ಸ್ಪೈರಿಂಗ್ ವಿಕ್ಟ್ರಿ ಬಂದಿರೋದು ಸಖತ್ ಖುಷಿ ಕೊಟ್ಟಿರುತ್ತೆ ಖಂಡಿತವಾಗ್ಲೂ. ಅದು ಕೂಡ ಬರೋಬ್ಬರಿ ಮುನ್ನೂರ ಮೂವತ್ತಾರು ರನ್ಗಳಿಂದ ಈ ಮ್ಯಾಚನ್ನು ಗೆದ್ದಿರೋದು. ಸೊ ಬಿಗ್ ಮಾರ್ಜಿನಿಂದ ಕೂಡ ಈ ಮ್ಯಾಚನ್ನು ಗೆದ್ದಿದ್ದೇವೆ. ಸೊ edgbastonನಲ್ಲಿ ಇವಾಗಲೇ ಹೇಳ್ದಾಗೇ ಮೊದಲ ವಿಕ್ಟರಿ. ಸೊ ಡ್ರಾ ಆಗಿದ್ದನ್ನು ಬಿಟ್ಟರೆ ಉಳಿದ ಎಲ್ಲ ಪಂದ್ಯನೂ ಸೋತಿದ್ವಿ ನಾವು ಇಲ್ಲಿ ಇಂಗ್ಲೆಂಡ್ ವಿರುದ್ಧ ಆಡಿದ್ದನ್ನು. So Shubman Gill as a captain ಬರ್ತಿದ್ದಾಗನೇ ರೆಕಾರ್ಡ್ಗಳ ಮೇಲೆ ರೆಕಾರ್ಡನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲು ಬ್ಯಾಟಿಂಗ್ನಲ್ಲಿ ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡ್ತಿದ್ರೆ ಇವಾಗ ಆ್ಯಸ್ ಅ ಕ್ಯಾಪ್ಟನ್ ಆಗಿ ರೆಕಾರ್ಡನ್ನು ಸೃಷ್ಟಿ ಮಾಡ್ತಿದ್ದಾರೆ. ಸೊ ಆಕಾಶ್ ದೀಪ್ ಅವರ ಸ್ಪೆಲ್ಲನ್ನು ಇವತ್ತು ಕೂಡ ಮೆಚ್ಚಲೇಬೇಕು ಖಂಡಿತವಾಗ್ಲೂ. ಸೊ ಇನ್ಸ್ಪೈರಿಂಗ್ ಸ್ಟೋರಿ ಇದೆ ಆಕಾಶ್ ದೀಪ್ ಅವ್ರದ್ದು. ಸೊ ಸಾಕಷ್ಟು ಕಷ್ಟಪಟ್ಟು ಈ ಸ್ಟೇಜ್ಗೆ ಬಂದಿದ್ದಾರೆ. ಸೊ ಅದು hard work always pays off ಅಂತ ಹೇಳ್ತಾರೆ. ಸೊ ಅದು ಪ್ರೂವ್ ಆಗಿದೆ ಮತ್ತೊಮ್ಮೆ ಆಕಾಶ್ ದೀಪ್ ಅವರ ಬಗ್ಗೆ ನೋಡೋದಾದರೆ. ಇನ್ನು ಸಿರಾಜ್ ಕೂಡ ಚೆನ್ನಾಗಿ ಹಾಕಿದ್ದಾರೆ ಮೊದಲ ಇನ್ನಿಂಗ್ಸ್ನಲ್ಲಿ. Shubman Gill as a captain four hundred plus ರನ್ನನ್ನು ಒಂದೇ ಮ್ಯಾಚ್ನಲ್ಲಿ ಈ ಮ್ಯಾಚ್ನಲ್ಲಿ ಹೊಡೆದಿದ್ದಾರೆ. ಸೊ ಕಂಪ್ಲೀಟ್ ಟೀಮ್ ಎಫರ್ಟ್ ಇತ್ತು ಈ ಮ್ಯಾಚು. ಸೊ ಹಾಗಾಗಿನೇ ಇಷ್ಟು ಸಖತ್ತಾಗಿರೋ ವಿಕ್ಟ್ರಿ ಬರೋದಕ್ಕೆ ಸಾಧ್ಯವಾಯಿತು. ಇವತ್ತಿನ ಬಗ್ಗೆ ಮಾತನಾಡೋದಾದರೆ ಏಳು ವಿಕೆಟ್ ತೆಗಿಬೇಕಿತ್ತು ಭಾರತ, ನಿನ್ನೆ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿತ್ತು ಇಂಗ್ಲೆಂಡ್ ತಂಡ. ಸೊ ಇವತ್ತು ಯಾವುದೇ ಪಾರ್ಟ್ನರ್ಶಿಪ್ ಬರೋದಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೆ ಕಾರಣ ಅಂದರೆ ಆಕಾಶ್ ದೀಪ್ ಅವರು ಡಬಲ್ ಸ್ಟ್ರೈಕ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು ಓಲಿ ಪೋಪ್ ಅವ್ರನ್ನ ಬೋಲ್ಡ್ ಮಾಡಿದ್ರೆ ಅದಾದ ಬಳಿಕ ಹ್ಯಾರಿ ಬ್ರೂಕ್ ಅವ್ರಿಗೆ ಎಲ್ ಬಿ ಡಬ್ಲ್ಯೂ ಬಲೆಗೆ ಬೀಳಿಸ್ತಾರೆ. ಸೊ ಎರಡು ಬ್ಯೂಟಿಫುಲ್ ಬಾಲು ಇನ್ ಸ್ವಿಂಗರ್ ಆಗಿತ್ತು ಅದು. ಸಖತ್ ಕಾಟ ಕೊಟ್ಟರು ಇನ್ ಸ್ವಿಂಗರ್ಗಳ ಮುಖಾಂತರ ಅಂತಲೇ ಹೇಳ್ಬೋದು ಆಕಾಶ್ ದೀಪ್. ಸೊ ಐದು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಬೆನ್ ಸ್ಟೋಕ್ಸ್ ಮತ್ತು ಜೇಮಿ ಸ್ಮಿತ್ ಕೊಂಚ ಆಸರೆ ಆಗ್ತಾರೆ. ಸೊ ಡ್ರಾ ಮಾಡುವ ನಿಟ್ಟಿನಲ್ಲಿ ಆಡ್ತಾರೆ ಆಡ್ತಾರೆ ಅಂತ ಅನ್ನಿಸ್ತಾ ಇತ್ತು. ಸೊ ಆಮೇಲೆ ಚೆನ್ನಾಗಿ ಶಾರ್ಟ್ಸ್ಗಳನ್ನು ಹೊಡೆಯೋದಕ್ಕೆ ಏನು ಹೋಗ್ತಾರೆ. ಸೊ ಸ್ವಲ್ಪ ಓಪನ್ ಅಪ್ ಆಗ್ತಾರೆ. ಸೊ ಇನ್ನೇನು ಇವರೇ ಒಂದು ಸೆಷನನ್ನು ಆಡಿ ಮುಗಿಸ್ತಾರೆ ಅನ್ನೋಷ್ಟರಲ್ಲಿ ಕೊನೆಯ ಓವರ್ ಅಂದರೆ ಲಂಚ್ಗೂ ಕೊನೆಯ ಓವರ್ನಲ್ಲಿ ವಾಷಿಂಗ್ಟನ್ ಸುಂದರ್ ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಬೆನ್ ಸ್ಟೋಕ್ಸ್ ಅವರನ್ನು ಔಟ್ ಮಾಡ್ತಾರೆ. ಸೊ ಇಲ್ಲಾಂದರೆ ಡ್ರಾಗೆ ನೋಡ್ತಾ ಇದ್ರು ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಮತ್ತು ಜೇಮಿ ಸ್ಮಿತ್ ಖಂಡಿತವಾಗ್ಲೂ. ಸೊ ಆದರೂ ಒಳ್ಳೆ ವಿಕೆಟ್ ಬಿತ್ತು ಬೆನ್ ಸ್ಟೋಕ್ಸ್ ಅವ್ರದ್ದು. ವಾಷಿಂಗ್ಟನ್ ಸುಂದರ್ ಅವ್ರನ್ನ ಔಟ್ ಮಾಡ್ತಾರೆ. ವಾಷಿಂಗ್ಟನ್ ಸುಂದರ್ ಬೆನ್ ಸ್ಟೋಕ್ಸ್ ಅವ್ರನ್ನ ಔಟ್ ಮಾಡ್ತಾರೆ ಎಲ್ ಬಿ ಡಬ್ಲ್ಯೂ ಬಲೆಗೆ. ಸೊ ಇದರೊಂದಿಗೆ ಆರು ವಿಕೆಟ್ ಕಳೆದುಕೊಂಡು ಲಂಚ್ಗೆ ಹೋಗ್ತಾರೆ. ಅದಾದ ಬಳಿಕ ಯಾವುದೇ ಅಷ್ಟೊಂದು ಪಾರ್ಟ್ನರ್ಶಿಪ್ಗಳು ಬರೋದಿಲ್ಲ. ಕ್ರಿಸ್ ವೋಕ್ಸ್ ಮತ್ತು ಜೇಮಿ ಸ್ಮಿತ್ ಇನ್ಫ್ಯಾಕ್ಟ್ ಸ್ವಲ್ಪ ಹೋರಾಟ ಕೊಡ್ತಾರೆ. ಸೊ ಎಲ್ಲ ಬೌಲರ್ಸ್ಗಳು ಟಾರ್ ಫುಲ್ಲು ಜೋಶ್ನಲ್ಲಿ ಬೌಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಫೀಲ್ಡ್ ಸೆಟಪ್ ಕೂಡ ಫುಲ್ಲು ಹತ್ರನೇ ಇತ್ತು. ಸೊ ಆ ಥರ ಟಾರ್ಗೆಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಇಂಗ್ಲೆಂಡ್ ಬ್ಯಾಟ್ಸ್ಮನ್ಸ್ಗಳನ್ನು. ಸೊ ವೋಕ್ಸ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಖಂಡಿತವಾಗ್ಲೂ. ಅದಕ್ಕೆ ಪ್ರತಿಫಲ ಕೂಡ ಸಿಗುತ್ತೆ. ಪ್ರಸಿದ್ಧ ಕೃಷ್ಣ ಒಂದು ಬೌನ್ಸರ್ ಹಾಕೋ ಮುಖಾಂತರ ಕ್ರಿಸ್ ವೋಕ್ಸ್ ಅವ್ರನ್ನ ಔಟ್ ಮಾಡ್ತಾರೆ. ಸಿರಾಜ್ ಒಂದೊಳ್ಳೆ ಕ್ಯಾಚ್ ಹಿಡಿತಾರೆ. ಅದರ ಬಳಿಕ ಜಾಶ್ ಟಂಗ್ ಕೂಡ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಹೋರಾಟ ಕೊಡ್ತಾರೆ ಅವರನ್ನು, ಆದರೆ ಅದು ಸಾಕಾಗೋದಿಲ್ಲ. ತುಂಬಾ ಓವರ್ಸ್ಗಳು ಬಾಕಿ ಇತ್ತು ಇವತ್ತು ಅವರು ಸರ್ವೈವ್ ಆಗಬೇಕು ಅಂತ ಹೇಳಿದ್ರೆ. ಮೊಹಮ್ಮದ್ ಸಿರಾಜ್ ಅವರಿಂದ ಒಂದು ಬೆಂಕಿ ಕ್ಯಾಚ್ ಬಂತು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿ ಒನ್ ಹ್ಯಾಂಡ್ ಹ್ಯಾಂಡ್ ಕ್ಯಾಚನ್ನು ಹಿಡಿದಿದ್ದಾರೆ ಮೊಹಮ್ಮದ್ ಸಿರಾಜ್ ಅವರು. ಸೊ ಇನ್ನೇನು ಕೊನೆಯ ವಿಕೆಟನ್ನು ಬ್ರೈಡನ್ ಕಾರ್ಸ್ ಅವ್ರದ್ದನ್ನು ಆಕಾಶ್ ದೀಪ್ ಅವ್ರನ್ನ ತಗೊಳ್ತಾರೆ. ಸೊ ಒಟ್ಟು ಆರು ವಿಕೆಟನ್ನು ಪಡಿತಾರೆ ಆಕಾಶ್ ದೀಪ್ ಅವರು. ಎಂತಹ ಡ್ರೀಮ್ ಸ್ಪೆಲ್ ಆಯಿತು ಇವತ್ತು ಅವ್ರದ್ದು ಅಂತಲೇ ಹೇಳ್ಬೋದು. ಸೊ ಡ್ರೀಮ್ test match ಆಯಿತು ಅಂತಲೇ ಹೇಳ್ಬೋದು. ಹತ್ತು ವಿಕೆಟ್ ಪಡೆದ್ರು. ಮೊದಲ ಇನ್ನಿಂಗ್ಸಲ್ಲಿ ನಾಲ್ಕು ವಿಕೆಟ್ ಆದರೆ ಈ ಮ್ಯಾಚ್ ಈ ಇನ್ನಿಂಗ್ಸ್ನಲ್ಲಿ ಆರು ವಿಕೆಟ್, ಟೋಟಲ್ ಆಗಿ ಹತ್ತು ವಿಕೆಟನ್ನು ತೆಗಿತಾರೆ. ಸೊ ರನ್ ಹೊಡೆದಿದ್ದಷ್ಟೇ ವಿಕೆಟ್ಸು ತೆಗೆಯೋದು ಇಂಪಾರ್ಟೆಂಟ್ ಆಗುತ್ತೆ. ಆ ಕೆಲಸವನ್ನು ಇವತ್ತು ಬೌಲರ್ಸ್ಗಳು ಮಾಡಿದ್ದಾರೆ. ಎಸ್ಪೆಷಲಿ ಆಕಾಶ್ ದೀಪ್ ಅವರು ಸಖತ್ತಾಗಿ ಮ್ಯಾಚನ್ನು ಸೆಟಪ್ ಮಾಡಿದ್ರು ಇಂಡಿಯಾ ಕಡೆಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಇನಿಷಿಯಲ್ ವಿಕೆಟ್ಸ್ ತೆಗೆಯೋದು ಇಂಪಾರ್ಟೆಂಟ್ ಆಗಿತ್ತು ಇವತ್ತು. ಅದನ್ನು ಆಕಾಶ್ ದೀಪ್ ಮಾಡಿದ್ರೆ ಕೊನೆಗೆ ಎಲ್ಲ ಸಪೋರ್ಟ್ ಕೊಡ್ತಾರೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಟೀಮ್ ಎಫರ್ಟ್ ಆಗಿತ್ತು ಇದು. ಈ ಥರ ವಿಕ್ಟ್ರಿ ಬೇಕಾಗಿತ್ತು. ಸೊ ಆವಾಗಲೇ ಹೇಳ್ದಾಗೇ ರೆಕಾರ್ಡು ಇದು, ಈ ಥರ ವಿನ್ ಆಗಿರಲಿಲ್ಲ edgbastonನಲ್ಲಿ. ಮೊದಲ ಜಯ ಭಾರತ ಇಂಗ್ಲೆಂಡ್ ವಿರುದ್ಧ ಅಲ್ಲಿ ವಿನ್ ಆಗಿರೋದು. ಸೊ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಒಳ್ಳೆ ಸಾಧನೆಯನ್ನು ಮಾಡಿದ್ದಾರೆ. ಹಾಗೆಯೇ ಆ್ಯಸ್ ಅ ಟೀಮ್ ಒಳ್ಳೆ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿತ್ತು ಮ್ಯಾಚ್ ನೋಡೋದಕ್ಕೆ, ಒಳ್ಳೆ ಎಕ್ಸೈಟಿಂಗ್ ಮ್ಯಾಚ್ ಇತ್ತು. ಇನ್ನು ಮೂರೇ ದಿನದಲ್ಲಿ ಲಾರ್ಡ್ಸ್ನಲ್ಲಿ ಇನ್ನೊಂದು ಮ್ಯಾಚ್ ಬರೋದಕ್ಕಿದೆ. ಸೊ ಅದಕ್ಕೂ ಕೂಡ ಒಳ್ಳೆ ಪ್ರಿಪೇರ್ ಆಗಿ ಬಂದು ಇದೇ ರೀತಿ ಪರ್ಫಾರ್ಮೆನ್ಸ್ ಬರಲಿ ಅಂತ ಆಶಿಸೋಣ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಯಾವ ಮೂಮೆಂಟ್ ಇಷ್ಟ ಆಯಿತು ಈ ಮ್ಯಾಚ್ನಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.